ಆಯ್ತು, ಬಂದ್ಬಿಡು ನೀ ಇಲ್ಲೇ ಹೊಳಸ್ಕೊಂಡು ಅಂದ್ರೆ. ಅಲ್ಲೇ ಹೊಳಸ್ಕೊಂಡ್ ಬಂದೆ, ನನ್ನ ಗಾಡಿ ಪಾಸ್ ಆಗ್ಬಿಡ್ತಾವ ಅವತ್ತು. ಅವ ಸಿಕ್ಕೊಂಬಿಡು ಮಾರನೇ ದಿವಸ ಬಂದ ನಾವು ರಾತ್ರಿ ಸಂಜೆ ಮುಂದೆ 6 ಗಂಟೆಗೆ.
ನೋಡಲ್ಲಿ ಕುಸಿತಾ ಉಂಟು ನೋಡು, ಬೀಳ್ತಾ ಉಂಟು ನೋಡು.
ಎಲ್ಲಿ?
ನೋಡು, ಮಣ್ಣು ಬೀಳ್ತಾ ಉಂಟು ನೋಡು ಮೇಲಿಂದ. ಅವೇ ಅವೇ ಪ್ಲೇಸ್ ಇದೆ. ಮಣ್ಣು ಮಣ್ಣು ಜರಿದು ಮೂಲ ಪೂರ ರೋಡ್.
ಅಂತ ಏನು ದೊಡ್ಡದು ಬೀಳಲ್ಲ ಇದು.
Road block.
ಅಲ್ಲ, ಅಂತ ಏನು ಬೀಳಲ್ಲ ಇನ್ನು.
ಅಲ್ಲ, ಈ ನೋಡಲ್ಲಿ ಬೀಳ್ತಾ ಉಂಟು ಮಣ್ಣು ಸ್ವಲ್ಪ ಸ್ವಲ್ಪ.
ಭಾಳ ಅದೊಂದು ಅದೊಂದು ತಲೆ ಹೋಗತ್ತಿ, ಭಾಳ ಇಲ್ಲಿ ಇಲ್ಲಿ ಹೋಗತ್ತಿ, ಇಲ್ಲಿ ಹೋಗತ್ತಿ ಪೂರ ಪ್ರಸಾದ. ಈ ಕ್ರ್ಯಾಕ್ ಬಿಟ್ಟಿಲ್ಲ ಇದು, ಇದು ಪೂರ ಹೋಗತ್ತಿ, ಇದು ಬೇರೆ ಇತ್ತು.
ನೀವು ರೋಡಿನವ್ರೆ ಮಾರೆ ಅವಯ್ಯ, ರೋಡ್ನವ್ರೆ ಅವರು.
ಇಲ್ಲೆಲ್ಲ ಇಲ್ಲೆಲ್ಲ ತೆಗೆದು ಮತ್ತೆ ಇದು ಹಾಕಿದ್ರು ನೋಡಪ್ಪ ಕಡಿ.
ಇದೊಂಚೂರು ಒಳ್ಳೆ ಮಾಡ್ರು ಮಾರೆ, ಲೈಕ್ ಅಲ್ಲ.
ಕಡಿ ಮಾಡಿದ್ರು ಮತ್ತೆ ತೆಗ್ದಿಲ್ಲ ಮಾರ್ರೆ, ನೀರೆಲ್ಲ ಹರಿಗಿದ್ದಲ್ಲ.
ಹೊರಗೆ ನೈಟ್ ಯಾನ್ ಮೂಲು ಉಂತದೆ ಈ ಪ್ಲೇಸ್ ಅನ್ನ ಫಸ್ಟ್ ಗಾಡಿ ಅಂಚೆಡ್ ಬನ್ನಾಗ ಎನ್ನ ಎದುರು ಒಂಜಿ ಓಮಿನಿ ಉಂಡು, ಓಮಿನಿ ಓಮಿನಿ ಪೋರೆ ಬರೋದಿಲ್ಲ.
ಇದು ಇಲ್ಲೇನಾಗಿತ್ತು?
ಮಣ್ಣು ಜರಿದ ಆಯನ ಮೇಲ್ಗೆ ಪೂರ ಅಪ್ಪಚ್ಚಿ ಓಮಿನಿ. ಯಾ ಪಾಸ ಎನ್ನ ಪಿರ ಹೊಡಿತಿನ ಗಾಡಿ ಪೂರ ಮಿತ್ರ ತಿತ್ತು ಮೂಲೆ ಓಮಿನಿ ಅಡಿ. ಜನ ನಾಲ್ಕು ಜನ ಇತ್ತೀರ.
ಇಲ್ಲ, ಇಲ್ಲ, ಇರ್ಲಿಲ್ಲ, ತೆಗೆದಿದ್ರು, ಜನ ಇರ್ಲಿಲ್ಲ ಅವಾಗ.
ಅವ್ರು ಇಳಿದಿದ್ರಾ?
ಪುಣ್ಯ.
ಅದು ಯಾನ್ ಗಾಡಿ ಉಂತಾನ ಯಾನ್ ಸಾಧಾರಣ ಒಂಜಿ ಕಾಲ್ ಗಂಟೆ ಆ ಪ್ಲೇಸ್ ಉಂತದೆ, ಕಾಲ್ ಗಂಟೆ ಇರೋ ನಿಮಿಷ ಬ್ಲಾಕ್ ಅದು ಉಂತುದಿನ. ಅದೇ ಡ್ರೈವಿಂಗ್ ಸೀಟ್ ಹುಡ್ಕೋದು ಅಂತ ಎಂತ.